ಸಾತ್ವಿಕ ಧರ್ಮಾಭಿಮಾನಿಗಳೇ, ಪ್ರತಿ ವರ್ಷದ ಪದ್ಧತಿಯಂತೆ ದಾವಣಗೆರೆ ಜಿಲ್ಲಾ ಜಗಳೂರು ತಾಲೂಕು ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದಲ್ಲಿ ಇದೇ ದಿನಾಂಕ 15/1/2024ನೇ ಸೋಮವಾರ ದಿನ ಉತ್ತರಾಯಣ ಪುಣ್ಯಪರ್ವ ಕಾಲದ ಸುಸಂದರ್ಭದಲ್ಲಿ ಪ್ರಾತಃ ಕಾಲದಲ್ಲಿ ಧನುರ್ಮಾಸದ ಪೂಜಾ ಮಂಗಲ ಹಾಗೂ ಕರ್ತೃಗದ್ದುಗೆಗಳಿಗೆ ಅಭಿಷೇಕ ಪೂಜಾ, ಆನಂತರ 10:30 ಸ್ಫಟಿಕಲಿಂಗ ದರ್ಶನ. ಉತ್ತರಾಯಣ ಪುಣ್ಯಪರ್ವ ಕಾಲದಲ್ಲಿ ಇದು ಒಂದು ವಿಶಿಷ್ಟವಾದಂಥ ಯೋಗ. ಆನಂತರದಲ್ಲಿ ಗುರುಗಳ ದರ್ಶನ, ಆನಂತರದಲ್ಲಿ 3 ಗಂಟೆಗೆ ಸರಿಯಾಗಿ ಶ್ರೀ ಗುರು ಶಾಂತಲಿಂಗೇಶ್ವರ ಮಹಾರಥೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಕುಟುಂಬ ಪರಿವಾರ ಸಮೇತರಾಗಿ ಆಗಮಿಸಿ ಉತ್ತರಾಯಣ ಪುಣ್ಯ ಪರ್ವಕಾಲದ ಸುಸಂದರ್ಭದಲ್ಲಿ ಕರ್ತೃಗದ್ದುಗೆಗಳ, ಸ್ಫಟಿಕಲಿಂಗದ, ಹರಿಯುವ ರಥದ ಕಲಶದ, ಗುರುಗಳ ದರ್ಶನಾಶೀರ್ವಾದವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿ ತಾವೆಲ್ಲ ಪಾವನ ಪುನೀತರಾಗಬೇಕು ಅನ್ನುವಂಥ ಸಲಹೆಗಳನ್ನು ಈ ಮುಖಾಂತರ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.